Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ಬೆಂಡೆಕಾಯಿ ದೋಸೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ದೋಸೆ ಹಿಟ್ಟು ಇದೆ ನನ್ನಲ್ಲಿ. ಇದಕ್ಕೆ ಏನು ಮಾಡಿದ್ದೀನಿ ಅಂದ್ರೆ, ಒಂದು ಸ್ವಲ್ಪ ಬೆಂಡೆಕಾಯಿ ಗಾಲಿ ಗಾಲಿ ಹೆಚ್ಕೊಂಡು, ಮತ್ತು ಎರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಮೊದಲು ತಾಸ್ಕೊಂಡೆ. ಆಮೇಲೆ ಅದನ್ನು ಸ್ವಲ್ಪ ಆರಿಂದ ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕಿ ಈಗ ನೋಡಿ ಇದರಲ್ಲಿ ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ. ಇದೊಂದು ದೋಸೆ ಹಿಟ್ಟಿನ ಹದಕ್ಕೆ ಬರೋಂಗೆ ಇದನ್ನು ಕಲಿಸ್ಕೋಬೇಕು. ಆಮೇಲೆ ಇದಕ್ಕೊಂದು ಸೂಪರ್ ಆದರೂ ಒಂದು ಬೆಳ್ಳುಳ್ಳಿದು ಇದೆ ಬೆಂಡೆಕಾಯಿ ಚಟ್ನಿನೂ ತೋರಿಸ್ತಾ ಇದ್ದೀನಿ ನಾನೀಗ. ಇದು ನೋಡಿ, ಈಗ ನಾನು ಕಲಿಸ್ಬಿಟ್ಟು ಇದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ಇದು ಭೆಂಡಿ ದೋಸೆ ರೆಡಿಯಾಗಿದೆ. ಇದಕ್ಕೆ ಕೆಂಪಾಗಿದೆಲ್ಲ ಇದು ಈಗ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿದ್ದು ಚೆನ್ನಾಗಿ ಬರ್ತಾ ಇದೆ. ವಾವ್, ಇದು ನೋಡಿ ಚೆನ್ನಾಗಿ ಬಂದಿದೆ ಇದು. ಇದನ್ನು ಈ ಥರ ಮಾಡ್ಕೋಬೇಕು ನೀವು. ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈಗ ಇನ್ನೊಂದು ದೋಸೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ತೂತು ತೂತು ತೂತಾಗಿ ಮಸಾಲ ದೋಸೆ ಥರ ಆಗ್ತಾಯಿದೆ ಇದು. ಇದು ನೋಡಿ ಬೇಯ್ತಾ ಇದೆ. ಇದ್ರ ಮೇಲೆ ಒಂದು ಸ್ವಲ್ಪ ನಾವೇನು ಮಾಡಬೇಕು, ಮುಚ್ಚಿಡ್ಬೇಕೀಗ. ನೋಡಿ, ಈ ಥರ ಸ್ವಲ್ಪ ಮುಚ್ಚಿಬಿಟ್ರೆ ಮೇಲಿಂದೆಲ್ಲ ಚೆನ್ನಾಗಿ ಬೈಕೋತದೆ. ಬೆಂದ್ಬಿಟ್ಟಿದ್ದು ಅದನ್ನೇನು ಮಾಡ್ತೀನಿ ನಾನು, ಅದಕ್ಕೆ ಸ್ವಲ್ಪ ಮತ್ತೆ ಚಟ್ನಿ ಪುಡಿ ಉದುರಿಸಿ ಆಮೇಲೆ ಬಟಾಟೆ ಪಲ್ಯ ಹಾಕಿ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ತೋರಿಸ್ ಎರಡನೇ ತೋರಿಸ್ತಾ ಇದ್ದೀನಿ ನಿಮಗೆ ನಾನೀಗ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈಗ ದೋಸೆ ತುಂಬ ಚೆನ್ನಾಗಿ ಆಗಿವೆ. ತುಂಬ ಚೆನ್ನಾಗಿ ಆಗ್ತವೆ, ಗರಿ ಗರಿಗೆ ಬಂದಿದ್ದಾವೆ. ಎರಡು ಥರದ ಚಟ್ನಿ ಮಾಡಿದ್ದೀನಿ. ಬೇಕಂದ್ರೆ ಇದಕ್ಕೆ ನೀವು ಬೇರೆ ಚಟ್ನಿನೂ ಮಾಡ್ಕೋಬೋದು. ನಾನು ಒಂದು ಟೊಮ್ಯಾಟೊ ಚಟ್ನಿ, ಒಂದು ಸಾದಾ ಚಟ್ನಿ ಮಾಡಿದ್ದೀನಿ. ನೋಡಿ, ಈಗ ಇದೊಂದು ಟೇಸ್ಟ್ ತುಂಬ ಬೇರೆಯೇ ಆಗ್ತದೆ. ಇದು ತುಂಬ ಮಸಾಲೆ ದೋಸೆ ಥರನೇ ಆಗ್ತದೆ. ಆದರೆ ಇದೊಂದು ಯುನಿಕ್ ರೆಸಿಪಿ ಅಂತ ಹೇಳ್ಬೋದು ನೀವು. ನೋಡಿ, ಈಗ ಒಂದು ಸೂಪರಾದ ಖಾರ ಖಾರಾದ ಚಟ್ನಿ, ಇದಕ್ಕೆ ಒಂದು ಇದರದ್ದು ಬಟಾಟೆ ಪಲ್ಯ ಈ ಚಟ್ ಈ ದೋಸೆಗೆ ಹಾಕಬೇಕು. ನಾನು ಈಗ ಏನು ಮಾಡಿದ್ದೀನಿ, ಉಳಿದದ್ದು ಬೆಂಡೆಕಾಯಿಗಳನ್ನು ಈ ರೀತಿ ಹೆಂಚ್ಕೊಂಡಿದ್ದೀನಿ. ಹೆಚ್ಕೊಂಡಿದ್ದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಕೊಬ್ಬರಿ ಈ ರೀತಿ ಹಾಕಿದ್ದೀನಿ. ಹಾಕಿ ಇದನ್ನು ಉಪ್ಪು ಹಾಕಿ ನಾನು ಏನು ಮಾಡ್ತೀನಿ, ಚಟ್ನಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ನೋಡಿ ಇಲ್ಲಿ ಬೆಂಡೆಕಾಯಿದು ಬೆಳ್ಳುಳ್ಳಿ ಹಾಕಿನಿ ಇದಕ್ಕೆ. ಬೆಳ್ಳುಳ್ಳಿದು ಬೆಂಡೆಕಾಯಿ ಚಟ್ನಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಅದನ್ನು ಮರ್ತಿದ್ದೆ ನಾನು ಹೇಳಬೇಕಾದ್ರೆ. ರೆಡಿ ಆಗಿದೆ ಈಗ. ಇದೇನು ಮಾಡಬೇಕು, ಇದಕ್ಕೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಮೇಲೆ ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡ್ಬೋದು. ನಾನೇನು ಇದಕ್ಕೆ ಒಗ್ಗರಣೆ ಕೊಟ್ಟಿಲ್ಲ. ತುಂಬ ಚೆನ್ನಾಗಿ ಆಗ್ತದೆ ಈ ರೀತಿ ಬೆಂಡೆಕಾಯಿ ಪ ಚಟ್ನಿ ನೀವು ಮಾಡ್ಕೊಂಡು ನೋಡಿರಿ. ದೋಸೆಗೂ ಚೆನ್ನಾಗಿ ಅನ್ನಿಸ್ತದೆ, ಚಪಾತಿಗೂ ಚೆನ್ನಾಗಿ ಅನ್ನಿಸ್ತದೆ ಇದು. Thank you very much for watching my channel. I welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ಬೆಂಡೆಕಾಯಿ ದೋಸೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ದೋಸೆ ಹಿಟ್ಟು ಇದೆ ನನ್ನಲ್ಲಿ. ಇದಕ್ಕೆ ಏನು ಮಾಡಿದ್ದೀನಿ ಅಂದ್ರೆ ಒಂದು ಸ್ವಲ್ಪ ಬೆಂಡೆಕಾಯಿ ಗಾಲಿ ಗಾಲಿ ಹೆಚ್ಕೊಂಡು, ಮತ್ತು ಎರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಮೊದಲು ತಾಚ್ಕೊಂಡೆ. ಆಮೇಲೆ ಅದನ್ನು ಸ್ವಲ್ಪ ಆರಿಂದ ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕಿ ಈಗ ನೋಡಿ ಇದರಲ್ಲಿ ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ. ಇದೊಂದು ದೋಸೆ ಹಿಟ್ಟಿನ ಹದಕ್ಕೆ ಬರೋಂಗೆ ಇದನ್ನು ಕಲಿಸ್ಕೋಬೇಕು. ಆಮೇಲೆ ಇದಕ್ಕೊಂದು ಸೂಪರ್ ಆದರೂ ಒಂದು ಬೆಳ್ಳುಳ್ಳಿದು ಇದೆ ಬೆಂಡೆಕಾಯಿ ಚಟ್ನಿನೂ ತೋರಿಸ್ತಾ ಇದ್ದೀನಿ ನಾನೀಗ. ಇದು ನೋಡಿ ಈಗ ನಾನು ಕಲಿಸ್ಬಿಟ್ಟು ಇದನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ಇದು ಭೆಂಡಿ ದೋಸೆ ರೆಡಿಯಾಗಿದೆ. ಇದಕ್ಕೆ ಕೆಂಪಾಗಿದೆಲ್ಲ ಇದು ಈಗ ತೆಗೆದು ತೋರಿಸ್ತಾ ಇದ್ದೀನಿ ನಿಮ್ಗೆ ನಾನು. ನೋಡಿದ್ದು ಚೆನ್ನಾಗಿ ಬರ್ತಾ ಇದೆ. ವಾವ್, ಇದು ನೋಡಿ ಚೆನ್ನಾಗಿ ಬಂದಿದೆ ಇದು. ಇದನ್ನು ಈ ಥರ ಮಾಡ್ಕೋಬೇಕು ನೀವು. ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈಗ ಇನ್ನೊಂದು ದೋಸೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ತೂತು ತೂತಾಗಿ ಮಸಾಲ ದೋಸೆ ಥರ ಆಗ್ತಾ ಇದೆ ಇದು. ಇದು ನೋಡಿ ಬೇಯ್ತಾ ಇದೆ. ಇದ್ರ ಮೇಲೆ ಒಂದು ಸ್ವಲ್ಪ ನಾವೇನು ಮಾಡಬೇಕು, ಮುಚ್ಚಿಡ್ಬೇಕೀಗ. ನೋಡಿ ಈ ಥರ ಸ್ವಲ್ಪ ಮುಚ್ಚಿಬಿಟ್ರೆ ಮೇಲಿಂದೆಲ್ಲ ಚೆನ್ನಾಗಿ ಬೈಕೋತದೆ. ಬೆಂದ್ಬಿಟ್ಟಿದ್ದು ಅದನ್ನೇನು ಮಾಡ್ತೀನಿ ನಾನು, ಅದಕ್ಕೆ ಸ್ವಲ್ಪ ಮತ್ತು ಚಟ್ನಿ ಪುಡಿ ಉದುರಿಸಿ ಆಮೇಲೆ ಬಟಾಟೆ ಪಲ್ಯ ಹಾಕಿ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ತೋರಿಸ್ ಎರಡನೇ ತೋರಿಸ್ತಾ ಇದ್ದೀನಿ ನಿಮಗೆ ನಾನೀಗ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಈಗ ದೋಸೆ ತುಂಬ ಚೆನ್ನಾಗಿ ಆಗಿವೆ, ತುಂಬ ಚೆನ್ನಾಗಿ ಆಗ್ತವೆ, ಗರಿ ಗರಿಗೆ ಬಂದಿದ್ದಾವೆ. ಎರಡು ಥರದ ಚಟ್ನಿ ಮಾಡಿದ್ದೀನಿ. ಬೇಕಂದ್ರೆ ಇದಕ್ಕೆ ನೀವು ಬೇರೆ ಚಟ್ನಿನೂ ಮಾಡ್ಕೋಬೋದು. ನಾನು ಒಂದು ಟೊಮ್ಯಾಟೊ ಚಟ್ನಿ, ಒಂದು ಸಾದಾ ಚಟ್ನಿ ಮಾಡಿದ್ದೀನಿ. ನೋಡಿ ಈಗ ಇದೊಂದು ಟೇಸ್ಟ್ ತುಂಬ ಬೇರೆಯೇ ಆಗ್ತದೆ ಇದು. ತುಂಬ ಮಸಾಲೆ ದೋಸೆ ಥರನೇ ಆಗ್ತದೆ, ಆದರೆ ಇದೊಂದು ಯುನಿಕ್ ರೆಸಿಪಿ ಅಂತ ಹೇಳ್ಬೋದು ನೀವು.
ನೋಡಿಗೆ ಒಂದು ಸೂಪರಾದ ಖಾರ ಖಾರಾದ ಚಟ್ನಿ ಇದಕ್ಕೆ ಒಂದು ಇದರದ್ದು ಬಟಾಟೆ ಪಲ್ಯ ಈ ಚಟ್ ಈ ದೋಸೆಗೆ ಹಾಕಬೇಕು. ನಾನು ಈಗ ಏನು ಮಾಡಿದ್ದೀನಿ, ಉಳಿದದ್ದು ಬೆಂಡೆಕಾಯಿಗಳನ್ನು ಈ ರೀತಿ ಹೆಂಚ್ಕೊಂಡಿದ್ದೀನಿ. ಹೆಚ್ಕೊಂಡಿದ್ದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಕೊಬ್ಬರಿ ಈ ರೀತಿ ಹಾಕಿದ್ದೀನಿ. ಹಾಕಿ ಇದನ್ನು ಉಪ್ಪು ಹಾಕಿ ನಾನು ಏನು ಮಾಡ್ತೀನಿ, ಚಟ್ನಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಬೆಂಡೆಕಾಯಿದು ಬೆಳ್ಳುಳ್ಳಿ ಹಾಕೀನಿ ಇದಕ್ಕೆ. ಬೆಳ್ಳುಳ್ಳಿದು ಬೆಂಡೆಕಾಯಿ ಚಟ್ನಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಅದನ್ನು ಮರ್ತಿದ್ದೆ ನಾನು ಹೇಳಬೇಕಾದ್ರೆ. ರೆಡಿ ಆಗಿದೆ ಈಗ. ಇದೇನು ಮಾಡಬೇಕು, ಇದಕ್ಕೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಮೇಲೆ ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡ್ಬೋದು. ನಾನೇನು ಇದಕ್ಕೆ ಒಗ್ಗರಣೆ ಕೊಟ್ಟಿಲ್ಲ. ತುಂಬ ಚೆನ್ನಾಗಿ ಆಗ್ತದೆ ಈ ರೀತಿ ಬೆಂಡೆಕಾಯಿ ಪ ಚಟ್ನಿ ನೀವು ಮಾಡ್ಕೊಂಡು ನೋಡಿರಿ. ದೋಸೆಗೂ ಚೆನ್ನಾಗಿ ಅನ್ನಿಸ್ತದೆ, ಚಪಾತಿಗೂ ಚೆನ್ನಾಗಿ ಅನ್ನಿಸ್ತದೆ ಇದು. Thank you very much for watching my channel.